ಮನೆಯಲ್ಲಿ ಬಿಚ್ಚಿ ತಿರುಗಿಕೊಂಡಿದ್ದಾನೆ ಕುತ್ತಿಗೆಯಲ್ಲಿ. ಕಟ್ಟುವಲ್ಲಿ ಭಾರಿ ಭಂಗ ಆಯ್ತು ಅಂತ ಸಾಕಾಯ್ತು ನಮ್ಗೆ. ಸುಲಭ ಹೋಗಿಂಡ ಮಾರ್ರೆ, ನಂಗೆಲ್ಲ ಬದುಕೆಲ್ಲ ಸುಲಭ ಇದ್ದೀವಿ ಅಂತಲ್ಲ, ಒಟ್ಟು ಟೋಟಲ್ ಹೇಳಿದ್ದು ಅದು ಮೊನ್ನೆ ನಾವು ತೊಳಿಬೇಕಿತ್ತು, ಅವರಿಗೆ ಸಹ ಅದು ಫ್ಲ್ಯಾಶ್ ಆಗಲಿಲ್ಲ.
ಆತೆ.
ಅದಕ್ಕೆ ನಾನೆಂತ ಮಾಡಬೇಕು, ನನಗೆ ಅನಿಸ್ತಾ ಇತ್ತು ಅವನನ್ನು ಸ್ನಾನ ಮಾಡಿಸ್ಬೇಕು ಅಂತ. ಬಟ್ ಸ್ವಲ್ಪ ಇದು ಎಂತ ಜೀರಾ ಜೀರಾ ಸೋಡಾ ಮಾಡಿ ಕುಡಿಬೇಕು, ಖುಷಿ ಆಗ್ತದೆ, ರಿಫ್ರೆಶ್ಮೆಂಟ್ ಆಗ್ತದೆ, ಒಳ್ಳೆಯದು. ನನ್ನ ಇಲ್ಲಿ ವಾನರ ಸೈನ್ಯ ಸಹ ಉಂಟು, ಬೆಕ್ಕಿನ ಸೈನ್ಯ ಸಹ.
ಹಾಗೆ ಮಾಡಿ ಇಟ್ಟುಕೊಂಡ್ರೆ ಜೀರಾ ಸೋಡದ ಪ್ರೀಮಿಕ್ಸ್ ರೆಡಿ ಆಯಿತು. ಸೊ ಈ ಜೀರಾ ಸೋಡದ ಪ್ರೀಮಿಕ್ಸನ್ನು ನಾವು ಹೇಗೆ ಜ್ಯೂಸ್ ಮಾಡಿ ಕುಡಿಯುವುದು ಅಂತ ಹೇಳಿದರೆ ಆಗ್ತದೆ. ಹಾಗೆ ನಿಮಗೆ ಲಿಂಬೆ ಹುಳಿ ಬೇಕಿದ್ದರೆ ಅದರೊಳಗೆ <laughs> ಹಾಕಿಕೊಳ್ಬೋದು.
ಇದು ಬೇಸಿಗೆಗೆ ತುಂಬ ಒಳ್ಳೆಯದು, ಮತ್ತು ನಮಗೆ ಹೆಲ್ತಿಗೆ, ಗ್ಯಾಸ್ಟ್ರಿಕ್ಕಿಗೆ ಎಲ್ಲದಕ್ಕೆ ಸಹ ತುಂಬ ಒಳ್ಳೆಯದು. ಅಕ್ಕ Ram Ram. Hi, good morning ಎಲ್ಲರಿಗೂ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಫ್ರೆಂಡ್ಸ್, ನಾನೀಗ ನಮ್ಮ ಹಸುಗಳನ್ನು ಇವತ್ತು ಕೂಡ ತೋಟದಲ್ಲಿ ಕಟ್ಟಿದ್ದೇನೆ. ಹಾಗೆ ಅವರಿಗೊಂದು ನೀರು ಕೊಡುವ ಅಂತ ಹೇಳಿ ಹೋಗ್ತಾ ಇದ್ದೇನೆ. ನೋಡಿ, ಅಲ್ಲಿ ವರ್ಧನ್ ಬಿಚ್ಚಿಕೊಂಡಿದ್ದಾನೆ ಅಂತ, ಹೇಗೆ ಬಿಚ್ಚಿದು ಅಂತ ಅವನು, ದೇವರೇ. ಮತ್ತು ಅವನನ್ನೊಂದು ಇವತ್ತು ಸ್ನಾನ ಸಹ ಮಾಡಿಸಬೇಕು ನನಗೆ. ಅವ ಒಬ್ಬನೇ ಇಲ್ಲಿ ಬಿಚ್ಚಿ ತಿರುಗಿಕೊಂಡಿದ್ದಾನೆ, ಕುತ್ತಿಗೆಯಲ್ಲಿ ಹಗ್ಗ ಇಲ್ವಾ ಅಂತ. ಓ ಓ ಅದೇ ಹೇಳಿದಲ್ಲ, ಅವನ ಉರುಳು ಸ್ವಲ್ಪ ದೊಡ್ಡದಾದರೆ ಸಾಕು, ಅವನ ಅದ್ರ ಕೊಂಬಿನಿಂದ ದೊಡ್ಡ ದೊಡ್ಡದು ಮಾಡಿ ಬಿಡಿಸಿಕೊಳ್ತಾನೆ. ಹಾಗೆ ಅವನ ಕತೆ ನೋಡಿ, ಗಳಿವ ಬಿಡಿಸಿಕೊಂಡು ಬಂದದ್ದು ಶಕ್. ಫೈನಲಿ ಫ್ರೆಂಡ್ಸ್, ಇವರನ್ನು ಕಟ್ಟುವಲ್ಲಿ ಭಾರಿ ಭಂಗ ಆಯ್ತು ಅಂತ ಸಾಕಾಯ್ತು ನಮಗೆ. ನಮಗೆ ಗಂಡ ಹೆಂಡತಿಗುಂಟಲ್ಲ, ಎಷ್ಟು ಹಿಮೋಗ್ಲೋಬಿನ್ ಇದ್ರೆ ಸಹ ಸಾಕಾಗ್ಲಿಕ್ಕಿಲ್ಲ, ಅಷ್ಟು ಬಡಿಸಿರ್ತಾನೆ ಇವನು. ಈಗ ನೋಡಿ, ನಮ್ಮ ಬೋರಿಯನ್ನೊಂದು ಸ್ನಾನ ಮಾಡಿಸುವ ಭಜಂಟ ಕಟ್ಟಿ ಹೋಗಿದ್ದಾನೆ.
ಚೆಪ್ಪುದ ಕುಟ್ಟಿ ಬೋಡ ಅಂದು.
ಅವು ಬದೋಣದ ಹಾ ಹಲ್ವಾ ಕೇಕ್.
ಗೊಬ್ಬರ ಎಲ್ಲ ಬೋಡಾನ ಅಂತ ಆಪುಂಡು. ಬೆತ್ತೆ ಚೇಂಜ್ ಮಾಂತೋ ಅಂತ ಕಟ್ಟೋಡು.
ಹ್ಮ್ ಅಂದು ಬೇಗ ಬೇತೆ ಒಳ್ಳೆ ಕಟ್ಟಿದ ಕಂಬ ಇದೆಯದ ಚೇಂಜ್ ಅಂತಾರೆ.
ಒಂಜೇ ದಿಕ್ಕಡೆ ಕಟ್ಟಂಡ ಒಂಜೇ ದಿಕ್ಕಡೆ ಆಯನವಳು ಮಾತ್ರ.
ಅವಲ ಈ ಕಂಬಲ ಲಗಡಿಗೆ ಓಡೆ ಚೇಂಜ್ ಅಂತ
ದಾತ ಸುಲಭ ಇದ್ದ ಅಂತ.
ಸುಲಭ ಹೋಗಿಂಡ ಮಾರ್ರೆ, ನಂಗೆಲ್ಲ ಬದುಕೆಲ್ಲ ಸುಲಭ ಇದ್ದೀವಿ.
ಆತೆ.
ಇದು ಕಂಬ ಬಣ್ಣೆಯ ಗಟ್ಟಿಯ ಬೋರ್ಡು ಒಂದು ಬಣ್ಣೇನ. ಸಾಧಾರಣದ ಕಂಬನು ಏತ್ ಕಂಬ ಗಟ್ಟಿ ಮಂತಿಲ್ಲ ಐನ ಲೂಸ್ ಮಾಂಪು ಆಯ್ತಾ.
ಅಣ್ಣಗೆ ಮುಂಡುಗಿನ ಅಡಿಗೆ ಆತೆ ಅಂದು ಐನು ಏತು ಒಂಜಿ ಪಾಠ ಪ್ರವಚನ ಮಾಂಪುವ
ಅಣ್ಣಗ್ ಮುಂಡುಗಿನಡೆಗ್ ಆತೆ ಅಂದ್. ಐನ್ ಏತ್ ಒಂಜಿ ಪಾಠ ಪ್ರವಚನ ಮಾಂಪು.
ಇಂಚನೆ ನಾಲ್ಕು ದಿನ ಮೊಂಟ ಏನು ಗುತ್ತಾನೆ ಸಿಕ್ಕನ ನಮ್ಮನೆ
ಅವು ಬೆತ್ತ ಲಾಚಾರಿ ಕಟ್ಟುಣ ಎಕಡೆ ಬಂಟು ಕೊಂಡತ್ತು ತೋಡಿ ಅವ ಬಟ್ಟಿ ಕೊಂಡನ್ನಾಗ ಅವು ಒಂದಿಟ್ಟು ಬೋಪುರಿ ಅವು.
ನಿನ್ನ ಕೈಟ್ ಮುಂದೆ ಪೋಣ
ಏ ಎಂಕ ಚೆಪ್ಪುದ ಕುಟ್ಟಿ ಕೊಂಡ್ರೆ ಮಾತಾಡ್ತಾನೆ ಜನ ಸೋಗೆನು ಚೂರು ಮಂಪು ಆ ಸೋಗೆನ ಅಲ್ಪ ಉಳುಂಗೆಲ
ಅವು ಎಂಚಿನ ನನ್ನ ಗೊತ್ತಲಂಚ ಪೋಪ್ರಿ. ಗಂಡ ಹೆಂಡತಿ ಇಬ್ಬರು ಸೇರಿ ಹೊತ್ತು ವರ್ಧನನ್ನು ಸ್ನಾನ ಮಾಡಿಸುವುದು ಸಾಕಾಗ್ತದೆ ಗೊತ್ತುಂಟಾ.
ಅವು ಆನಿ ಮಂಪುಡು ಉಳುಂಗು ತಿನ್ನೆ ಅವು ಬದ್
ಆನಿ ಮಾಂಪನಾಗ ಬಳ್ಳುಪುರ ಇಂಚ ಏನು ಐಡಿಯಾ ಬತ್ತತ್ರಿ ಅಂಕ ಐಡಿಯಾ ಬಂದಾಗ ಮಾಂತೆ ಆ ಐಡಿಯಾ ಅಂಕ ಮುಳಾನಿ ಬತ್ನಾ ಇಂಚ ಒಂಜಿ ಪೊಸ ಬಳ್ಳು ಮಾಂಪೋಡು ಇಂಚ ಪಾಡೋಡು ಉಂಟು.
ಮುಣಾನಿ
ಅವ ಐಕು ತುಂಬ ಎಂಕ ಆ ಐಡಿಯಾ ಬತ್ತತ್ರಿ ಮಂಡೆಗಂತ
ಏನು ವಿಷಯ ಬಣ್ಣ ಇನ್ನಿకి ಬತ್ತಿನ ಬರನೆ
ಆನಿ ಅಂತಿಕ್ಲು ಪಂಡರವಲ್ಲಿ ಏಪಲ್ಲ ಮಾಂತ ತೈನಿ.
ಅನ್ನ ಬಜೆಂಟ್ ಕಟ್ಟತನೆ ಬಣ್ಣೇನು
ಅವೇ ಬಿದಣೆ ಮೀಪೊಬ್ರೇನಾ ತೀರುಂಟಾಯನ ಆನಿ ಎಂತ ಪಂಡರ ಅಲ್ಲಿ ಏಪಲ ಆನಿ ಎಂತ ಪಂಡರ್ನೆ.
ಈ ವರ್ಧನನ್ನು ಸ್ನಾನ ಮಾಡಿಸುವ ಗೌಜಿಯಲ್ಲಿ ಉಂಟಲ್ಲ, ಇಲ್ಲಿ ನನಗೆ ಮತ್ತು ಗಂಡ ಗಂಡನಿಗೆ ತೋಟದಲ್ಲಿ ಜಗಳ ಇವತ್ತು. ಹೌದು ಅಂತ ಅವ್ರು ಹೇಳುದು, ಆವತ್ತೇ ನಾವು ತೊಳಿಬೇಕಿತ್ತು, ಅವತ್ತೇ ನಾವು ತೊಳಿಬೇಕಿತ್ತು. ಅದೇ ಹೇಳುದು, ನಾನು ಆಗಲೇ ತರ್ತಿದ್ದೆ ಚೆಪ್ಪುದ ಕುಟ್ಟಿ, ನಾನಿಲ್ಲಿ ಬಂಗ ಬಂದು ಉಜ್ಜಿಕೊಂಡಿದ್ದೇನೆ ಮಾರ್ರೆ, ನನಗೆ ಉಬ್ಬಸ ಬರ್ತಾ ಉಂಟು ಆಯಾಸದಲ್ಲಿ.
ಬೋಡ ಸೋಗೆ ಬೋಡ
ಇವರದ್ದು ಬೇರೆ ರಾಗ ಆನಿ. ಹೌದು ಅಂತ ಆನಿ ಆದರೆ ನಾನು ಮಾಡ್ತಿರ್ಲಿಲ್ಲ. ಅವಂದು ಅವನನ್ನು ಕಟ್ಟಲಿಕ್ಕೆಲ್ಲ ಉಂಟಲ್ಲ ಭಾರಿ ಕಷ್ಟ ಉಂಟು ಅವನ ಹಗ್ಗ ಅದೆಲ್ಲ ನಿಮಗೆ ಹೇಳಿ ಕೇಳಿ ಪ್ರಯೋಜನ ಇಲ್ಲ, ಅದು ಪ್ರಾಕ್ಟಿಕಲ್ ಆಗಿ ಮಾಡಿದರೆ ಗೊತ್ತು. ಅವನ ಜಾಸ್ತಿ ನಾನೇ ಹೋಗುದು, ನಾನು ಅವರನ್ನೆಲ್ಲ ಅವನ ಹತ್ರ ಕಳಿಸುವುದಿಲ್ಲ. ಅಂದರೆ ಅದು ನನಗೊಂದು ಅವನ ಮೇಲೆ ಹಿಡಿತ ಉಂಟು, ಒಂದು ನ್ಯಾಕ್ ಉಂಟು, ಹಾಗಾಗಿ ಹೆಚ್ಚಾಗಿ ನಾನು ಹೋಗುದು ಎಲ್ಲ ಕೆಲಸ ಒಂದೆಲ್ಲ ಮಾಡಲಿಕ್ಕೆ.
ಹಾಗೆ ಉಂಟಲ್ಲ ಇವರು ಆನಿ ಆನಿ ಅಂದರೆ ಮೊನ್ನೆಯೇ ನೀನು ಮಾಡಬೇಕು ನೀನು ಅಂತಲ್ಲ, ಒಟ್ಟು ಟೋಟಲ್ ಹೇಳಿದ್ದು ಅದು ಮೊನ್ನೆ ನಾವು ತೊಳಿಬೇಕಿತ್ತು, ಅವರಿಗೆ ಸಹ ಅದು ಫ್ಲ್ಯಾಶ್ ಆಗಲಿಲ್ಲ. ಅದಕ್ಕೆ ನಾನೆಂತ ಮಾಡಬೇಕು, ನನಗೆ ಅನ್ನಿಸ್ತಾ ಇತ್ತು ಅವನನ್ನು ಸ್ನಾನ ಮಾಡಿಸಬೇಕು ಅಂತ, ಬಟ್ ನನಗೆ ಹೇಗೆ ಅವನನ್ನು ಹ್ಯಾಂಡಲ್ ಮಾಡೋದು ಅಂತ ತಲೆ ಬಿಸಿಯಲ್ಲಿ ಇಷ್ಟು ದಿವಸ ಮುಂದೆ ಹಾಕಿ ಹಾಕಿ ಇವತ್ತಂತೂ ಸ್ನಾನ ಮಾಡಿಸಿದೆ ನಾನು. ಅದರ ಬಗ್ಗೆ ಖುಷಿ ಪಡೋದು ಬಿಟ್ಟು ಅವರದ್ದು ಬೇರೆ ರಾಗ, ಅವತ್ತೇ ಮಾಡಬೇಕಿತ್ತು ಅವತ್ತೇ ಮಾಡಬೇಕಿತ್ತು ಅಂತ ಹೇಳಿ ಹಾಗೆಲ್ಲ ಕತೆ ನಮ್ಮದು. ಅವೇರೆಗ ಉಪ್ಪು ಜಾಸ್ತಿ ಅವನಿಗೆ ಪರಡೆ ಇದ್ದಡನೆ ಭಾರಿ ಹುಷಾರು ಅರ್ಕಾಚಿ ಬರ್ಕೊಂಡು. ವರ್ಧನ ನೋಡಿ, after and before, before and after. ಹಬ್ಬ ಇವನ ಮೈಯಲ್ಲಿ ಒಂದು ಹತ್ತು ಕೆ ಜಿ ಸೆಗಣಿ ಇತ್ತ ಅಂತ ಬಜಂಟು ಗಟ್ಟಿ. ಈಗ ನೋಡಿ ಇವತ್ತು ಪೋನ್ ಹೋಗಿ ಪುನಃ ಹಾಗೆ ಮಾಡಿಕೊಳ್ತಾನೆ. ಅವನಿಗೆ ಎಂಥದ ಸೆಕೆ ಏನಾದರೂ ಆಗ್ತದ ಅಂತ. ವರ್ಧನ, ಏ ವರ್ಧನ, ಹುಲಿಯನ್ನು ಮತ್ತು ಬೋರಿಯನ್ನು ಹಿಡಿಯುವುದು ಒಂದೇ ಆಯಿತಾ, ಅಷ್ಟು ಸುಲಭ ಇಲ್ಲ. ಒಂದು ಬೊಡಿಸಿದ ನಮ್ಮನ್ನು ಅಷ್ಟಿಷ್ಟಲ್ಲ ಕಳ್ಳ. ನಾವು ಪ್ರಾಣಿ ಪ್ರೀತಿಯಿಂದ ಇವರನ್ನು ಬಿಡುದು, ಪಾಪ ಕಷ್ಟ ಆಗ್ತದೆ ಹಟ್ಟಿಯಲ್ಲಿ ಅಂತ. ನಮ್ಮನ್ನೇ ಮಂಗ ಮಾಡಿದ್ದಾಳೆ ಇವ. ಹಾಂ, ನಕ್ಕ ನಕ್ಕದ ಗೆಪ್ಪು ಅಂಚ ಬಲೆ. ಈಗ ಜಯ ಬತ್ನ ಜಯ ಬಂಗಾರ ಬಾಳೆಂತಿನೋ ಒಂದು ಕುದೊನ್ನ ಪೊಯ್. ಫೈನಲಿ ತೋಟದ ಕೆಲಸ ಆಯಿತು ಫ್ರೆಂಡ್ಸ್. ತೋಟದ ಕೆಲಸ ಹೇಳಿದರೆ ಹಸುಗಳ ಕೆಲಸ, ಒಟ್ಟಿಗೆ ಗೊಬ್ಬರ ಸಹ ಆಯಿತು. ಒಳ್ಳೆ ಬೋರಿಯನ್ನು ತೊಳೆದ ನೀರು ತೋಟಕ್ಕೆ ಇಡೀ ಆಯಿತು. ಇನ್ನು ಈಗ ಹೋಗಿ ಸ್ವಲ್ಪ ಇದು ಎಂತ ಜೀರಾ ಜೀರಾ ಸೋಡಾ ಮಾಡಿ ಕುಡಿಬೇಕು, ಖುಷಿ ಆಗ್ತದೆ, ರಿಫ್ರೆಶ್ಮೆಂಟ್ ಆಗ್ತದೆ, ಒಳ್ಳೆಯದು. ನನ್ನ ಇಲ್ಲಿ ವಾನರ ಸೈನ್ಯ ಸಹ ಉಂಟು, ಬೆಕ್ಕಿನ ಸೈನ್ಯ ಸಹ. ಹಾಗೆ ಹೋಗುವ ಜ್ಯೂಸ್ ಕುಡಿಯುವ. ಸೊ ನೋಡಿ ಜೀರಾ ಸೋಡಾ, ಜೀರಾ ಸೋಡಾ ಅಲ್ಲೂ ಗ್ಲಾಸ್ ಎಂತ ಕುಪ್ಪಿದ್ದು ಲೋಟೆಯಲ್ಲಿ ಹಾಕಿದರೆ ಮಾತ್ರ ಕಾಣುದು ಅದರ ಚಂದ ಎಲ್ಲ. ಕುಪ್ಪಿದ್ದು ಲೋಟೆ ಮಾತ್ರ ಸಣ್ಣದಿರುವುದು, ಅದಕ್ಕೆ ನಾನು ಸ್ಟೀಲ್ನ ಲೋಟೆಯಲ್ಲಿ ಹಾಕಿದ್ದು. ಇದುಂಟಲ್ಲ, ನಾವು ಫಸ್ಟಿಗೆ ರೆಡಿ ಮಾಡುವಾಗಲೇ, ಪ್ರೀಮಿಕ್ಸ್ ಮಾಡುವಾಗಲೇ ತುಂಬ ಸ್ಟ್ರಾಂಗ್ ಮಾಡ್ಕೊಳ್ಬೇಕು. ಉಪ್ಪು ಸಹ ಸರಿ ಹಾಕಬೇಕು, ಉಪ್ಪು ಮತ್ತು ಬೇಕಿದ್ರೆ ಸಕ್ಕರೆ ಎಲ್ಲ ಆವಾಗಲೇ ನಾವು ಹಾಕ್ಬೋದು. ಸಕ್ಕರೆ ಬದಲು ಕಲ್ ಸಕ್ಕರೆ ಸಹ ಹಾಕ್ಬೋದು, ಬೆಲ್ಲ ಸಹ ಹಾಕ್ಬೋದು, ಅಥವಾ ನಾವು ರವೆ ಹಾಕಿಕೊಂಡು ಸಹ ಮಾಡ್ಬೋದು. ಯಾಕೆ ಹೇಳಿದರೆ ಮತ್ತೆ ನಾವು ಇದಕ್ಕೆ ಐಸ್ ಕ್ಯೂಬ್ ಹಾಕ್ತೇವೆ, ಆಮೇಲೆ ಸೋಡಾ ಬೆರೆಸ್ತವಲ್ಲ, ಆಗ ಅದು ಲೈಟ್ ಆಗ್ತದೆ. ಹಾಗೆ ಸ್ಟ್ರಾಂಗ್ ಬೇಕಿದ್ದರೆ ಲಿಂಬೆ ಹುಳಿ ಎಲ್ಲ ಎಲ್ಲ ಸ್ಟ್ರಾಂಗ್ ಹಾಕಬೇಕು ಅದಕ್ಕೆ. ಇದು ಚಾಟ್ ಮಸಾಲ ಕೂಡ ಸರಿ ತಾಗಬೇಕು, ಮತ್ತು ಸ್ವಲ್ಪ ಆಮ್ಚೂರು ಸಹ ಹಾಕಿದರೆ ಒಳ್ಳೆಯದಾಗ್ಬೋದು ಅಂತ ಅನಿಸ್ತದೆ. ನಾನು ಹಾಕಲಿಲ್ಲ ಆಮ್ಚೂರು, ಬಟ್ ಟೋಟಲಿ ಸ್ಟ್ರಾಂಗ್ ಬೇಕು ನಾವು. ಮತ್ತು ಸೋಡಾ ಎಲ್ಲ ಹಾಕುವಾಗ ಅದು ಲೈಟ್ ಆಗ್ತದೆ. ಹಾಗೆ
ಸ್ಟ್ರಾಂಗ್ ಮಾಡಿದರೆ ನಾವು ಬಿಂದು ಫ್ಯಾಕ್ಟ್ರಿಯಲ್ಲಿ ಬಿಂದು ಕಂಪನಿದು ಕುಡಿತೇವಲ್ಲ ಹಾಗೆ ಆಗ್ತದೆ. ಒಳ್ಳೆದಾಯ್ತಾ, ಭಾರಿ ಖುಷಿ ಆಗ್ತದೆ ಅಂದರೆ ಭಾರಿ ಖುಷಿ ಆಗ್ತದೆ. ಮನೆಯಲ್ಲಿ ಖಂಡಿತ ಸಹ ಮರೆಯದೆ ಈ ಜೀರಾ ಮಿಕ್ಸ್ ಪೌಡರನ್ನು ಮಾಡಿ ಇಟ್ಕೊಳ್ಳಿ ಆಯಿತಾ. ಮತ್ತು ಇದು ಬಚ್ಚಂಗಾಯಿ ತಿನ್ನುವಾಗ ಅದಕ್ಕೆ ಸ್ಪ್ರಿಂಕಲ್ ಮಾಡಲಿಕ್ಕೆ ಆಗ್ತದೆ, ಮಾವಿನಕಾಯಿಗೆ ಸ್ಪ್ರಿಂಕಲ್ ಮಾಡಲಿಕ್ಕೆ ಆಗ್ತದೆ, ಹಾಗೆ ಬೇರೆ ಬೇರೆ ಚಾಟ್ ಮಸಾಲದ ಹಾಗೆ ಎಲ್ಲ ನಾವು ಸ್ಪ್ರಿಂಕಲ್ ಮಾಡ್ಬೋದು ಸಲಾಡಿಗೆಲ್ಲ. ಖುಷಿ ಆಗ್ತದೆ, ವೇಸ್ಟ್ ಆಗಲಿಕ್ಕಿಲ್ಲ. ಹೇಗೆ ಮುಗೀತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬೇಗ ಮುಗಿಬೋದು ಅಂತ ಅನ್ನಿಸ್ತದೆ. ಮತ್ತು ಇನ್ನೊಂದು ಎಂತ ಹೇಳಿದರೆ ಸೋಡಾ ಬೇಕಂತವೇ ಇಲ್ಲ ಅಂತ, ಹಾಗೆ ಸಹ ಕುಡಿಬೋದು. ಸೋಡಾ ಒಂದು ಹಾಕುದಷ್ಟೇ, ಅದು ಸೋಡಾ ಅಂತ ಹೆಸರ, ಜೀರಾ ಸೋಡಾ ಹೇಳಿ. ಸೋಡಾ ಇಲ್ಲದೆ ಸಹ ಕುಡಿಬೋದು, ತುಂಬ ಒಳ್ಳೆಯದಾಗ್ತದೆ ಹಾಗೆ ಸಹ. ಹಾಗೆ ಆ ಸೋಡಾ ಇಲ್ಲ ಇದನ್ನು ಕುಡಿಯೋದು ಹೇಗೆ, ಅದು ತರಬೇಕಲ್ಲ ಅಂತ ಹಾಗೆ ಎಣಿಸಬೇಡಿ, ಸೋಡಾ ಇಲ್ಲದೆ ಸಹ ಮಾಡಿ ಕುಡಿಬೋದು.
ಹಾಗೆ ಫ್ರೆಂಡ್ಸ್, ಇಷ್ಟು ಹೊತ್ತು ನೀವು ಜೀರಾ ಸೋಡಾದ ಗುಣಗಾನ ಕೇಳಿದ್ರಲ್ಲ, ಅದನ್ನು ಮಾಡೋದು ಹೇಗೆ ಅಂತ ನೋಡುವ. ನೋಡಿ, ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳು ಇಷ್ಟೇ: ಜೀರಿಗೆ, ಒಳ್ಳೆ ಮೆಣಸು, ಲಿಂಬೆ ಹುಳಿ, ಬ್ಲ್ಯಾಕ್ ಸಾಲ್ಟ್, ಚಾಟ್ ಮಸಾಲ, ಸಕ್ಕರೆ ಮತ್ತು ಒಂದು ಕುಪ್ಪಿ ಸೋಡಾ. ಸೋಡಾ ಇಲ್ಲದಿದ್ದರೆ ಸಹ ಆಗ್ತದೆ. ಸೊ ಈಗ ನಾವು ಮೊದಲಿಗೆ ಉಂಟಲ್ಲ, ಜೀರಿಗೆ ಮತ್ತು ಒಳ್ಳೆ ಮೆಣಸು ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ನಾವು ತಗೊಳ್ಬೋದು. ಖಾರ ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿ ಹಾಕ್ಕೊಳ್ಬೋದು. ಇದು ಎರಡನ್ನು ಸಹ ಒಟ್ಟಿಗೆ ನಾವು ಚಂದ ಮಾಡಿ ಫ್ರೈ ಮಾಡಬೇಕು. ಸ್ಮೆಲ್ ಬರುವವರೆಗೆ ಸಹ ನಾವು ಫ್ರೈ ಮಾಡ್ಕೊಳ್ಬೇಕು. ಜೀರಿಗೆ ಒಂದು ಇನ್ನೂರೈವತ್ತು ಗ್ರಾಮ್ ನೀವು ತಗೊಳ್ತೀರಿ ಅಂತಾದರೆ ಇದೊಂದು ನೂರು ಗ್ರಾಮ ನೂರೈವತ್ತು ಗ್ರಾಮ್ನಷ್ಟು ಒಳ್ಳೆ ಮೆಣಸನ್ನು ತಗೊಳ್ಬಹುದು. ಹಾಗೆ ನಾನು ನೋಡಿ ಇಷ್ಟೇ ತಗೊಂಡಿದ್ದೇನೆ. ಈ ರೀತಿ ಅದು ಸ್ಮೆಲ್ ಬರುವವರೆಗೆ ಫ್ರೈ ಮಾಡಿದ ಮೇಲೆ ಅದನ್ನು ಸ್ವಲ್ಪ ಹೊತ್ತು ನಾವು ತಣಿಲಿಕ್ಕೆ ಬಿಡಬೇಕು. ತಣಿದ ನಂತರ ಮಿಕ್ಸಿ ಜಾರ್ನಲ್ಲಿ ಹಾಕಿ ನುಣ್ಣನೆ ನಾವು ಅದನ್ನು ಪೌಡರ್ ಮಾಡಿಕೊಳ್ಬೇಕು. ಪೌಡರ್ ಮಾಡಿಕೊಂಡ ಮೇಲೆ ನಾವು ಅದನ್ನು ಸ್ವಲ್ಪ ಗಾಣಿಸಬಹುದು. ಗಾಣಿಸುವುದು ಅಂತ ಹೇಳಿದರೆ ಅದು ರಫ್ ಇದು ಮೇಲೆ ನಿಲ್ತದಲ್ಲ, ತೆಳು ಮಾತ್ರ ಕೆಳಗೆ ಬೀಳ್ತದಲ್ಲ, ಆ ಥರ ನಾವು ಮಾಡಿಕೊಳ್ಬೋದು. ಇಲ್ಲ ಅಂದರೆ ಇಲ್ಲ, ಮಾಡಿಕೊಳ್ಬೇಕಂತವೇ ಇಲ್ಲ, ಯಾಕೆಂದರೆ ಇದು ಹೊಟ್ಟೆಗೆ ಹೋದರೆ ಅದರಿಂದ ಏನು ಪ್ರಾಬ್ಲಮ್ ನಮಗಿಲ್ಲ. ಹಾಗೆ ಮಾಡಿ ಇಟ್ಟುಕೊಂಡ್ರೆ ಜೀರಾ ಸೋಡದ ಪ್ರೀಮಿಕ್ಸ್ ರೆಡಿ ಆಯಿತು. ಸೊ ಈ ಜೀರಾ ಸೋಡದ ಪ್ರೀಮಿಕ್ಸನ್ನು ನಾವು ಹೇಗೆ ಜ್ಯೂಸ್ ಮಾಡಿ ಕುಡಿಯುವುದು ಅಂತ ಹೇಳಿದರೆ, ಒಂದು ಗ್ಲಾಸನ್ನು ಅಥವಾ ನಮಗೆ ಎಷ್ಟು ಬೇಕೋ ಅಷ್ಟು ಒಂದು ಪಾತ್ರೆ ತೆಕ್ಕೊಂಡು ಅದಕ್ಕೆ ನಾವು ಫಸ್ಟಿಗೆ ಲಿಂಬೆ ಹುಳಿ ಹಾಕಬೇಕು. ಆದರೆ ನೀವುಂಟಲ್ಲ ವೈಟ್ ಸಾಲ್ಟನ್ನು ಯೂಸ್ ಮಾಡಬೇಡಿ ಆಯಿತಾ. ವೈಟ್ ಸಾಲ್ಟ್ ಅಂದರೆ ಕಾಮನ್ ಆಗಿ ಬರ್ತದಲ್ಲ, ಅದನ್ನು ಹಾಕಬಾರ್ದು. ಕಲ್ಲುಪ್ಪು ಸಹ ಆಗ್ಬೋದು, ಪಿಂಕ್ ಸಾಲ್ಟ್ ಆಗ್ಬೋದು, ಹಿಮಾಲಯನ್ ರಾಕ್ ಸಾಲ್ಟ್, ಈ ಥರ ಯಾವ ಸಾಲ್ಟ್ ಕೂಡ ಆಗ್ತದೆ. ಇದನ್ನು ಬಳಸಬೇಕು. ಮತ್ತು ನಾವು ಸಕ್ಕರೆ ಸಹ ಬಳಸಬಾರ್ದು, ಅದರ ಬದಲು ಬೆಲ್ಲ ಬಳಸ್ಬೋದು. ಇಷ್ಟನ್ನು ಒಂದು ಗ್ಲಾಸಿಗೆ ಪಾತ್ರೆಗೆ ಹಾಕಿ ಎಲ್ಲ ಮಿಕ್ಸ್ ಮಾಡಿಟ್ಟುಕೊಂಡು ಮತ್ತು ನಾವು ಆಲ್ರೆಡಿ ಮಾಡಿಟ್ಟುಕೊಂಡಂತಹ ಈ ಜೀರಿಗೆ ಮಿಕ್ಸನ್ನು ಈ ನೀರಿಗೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಐಸ್ ಕ್ಯೂಬನ್ನು ಹಾಕಿಕೊಂಡ್ರೆ ಜೀರಾ ಸೋಡಾದ ಮಿಕ್ಸ್ ರೆಡಿ ಆಯಿತು. ಕೊನೆಯದಾಗಿ ನಾವು ಅದಕ್ಕೆ ಸೋಡಾವನ್ನು ಮಿಕ್ಸ್ ಮಾಡಿಕೊಳ್ಳೋದು. ಮತ್ತು ಇನ್ನೊಂದು ಎಂತ ಹೇಳಿದರೆ, ಹೀಗೆ ನಾವು ಮಿಕ್ಸ್ ಎಲ್ಲ ಮಾಡಿ ಆದಮೇಲೆ ಅದರಲ್ಲಿ ಆ ತರಿ ತರಿ ಇರ್ತದಲ್ಲ ಪೌಡರ್, ಅದನ್ನು ಕೂಡ ನಾವು ಬೇಕಿದ್ದರೆ ಸೋಸಿ ತೆಗಿಬಹುದು.
ನಮಗೆ ನೋಡಿ ಇದು ಮೇಲೆ ನಿಲ್ತದಲ್ಲ, ಸೊ ಅದು ಚಂದ ಕಾಣುವುದಿಲ್ಲ, ಬಾಯಿಗೆ ಸಿಗ್ತದೆ ಅಂತ ಇದ್ದರೆ ಅದನ್ನು ಸ್ವಲ್ಪ ತೆಗಿಬೋದು. ನಮಗೆ ಆಗ ಚಂದ ಬ್ರೌನ್ ಕಲರ್ನ ಜ್ಯೂಸ್ ಸಿಗ್ತದೆ. ಹಾಗೆ ನಿಮಗೆ ಲಿಂಬೆ ಹುಳಿ ಬೇಕಿದ್ದರೆ ಅದರೊಳಗೆ <laughs> ಹಾಕಿಕೊಳ್ಬೋದು.
ಇದು ಬೇಸಿಗೆಗೆ ತುಂಬ ಒಳ್ಳೆಯದು, ಮತ್ತು ನಮಗೆ ಹೆಲ್ತಿಗೆ, ಗ್ಯಾಸ್ಟ್ರಿಕ್ಕಿಗೆ ಎಲ್ಲದಕ್ಕೆ ಸಹ ತುಂಬ ಒಳ್ಳೆಯದು. ಟೇಸ್ಟ್ ಹೇಗುಂಟು ಅಂತ ನೋಡಿ ಹೇಳ್ತೇನೆ. ಆ ನಾ ಜವಾಬ್, ಸೂಪರ್ ಆಯಿತಾ. ಇದು ನಮಗೆ ಬೇಕಿದ್ರೆ ಇದನ್ನು ಸೋಸಿಕೊಂಡು ಕೂಡ, ಪೌಡರನ್ನು ಸೋಸಿ ಕೂಡ ತೆಗಿಬೋದು. ನೈಸ್ ಸಿಗ್ತದಲ್ಲ, ಆಗ ಇದರ ಮೇಲೆ ಕಸ ಕಸ ನಿಲ್ಲುವುದಿಲ್ಲ. ಬಟ್ ಹೊಟ್ಟೆ ಒಳಗೆ ಹೋದರೆ ಒಳ್ಳೆಯದೇ ಅದು. ಹಾಗಾಗಿ ನಾನು ತೆಗೀಲಿಲ್ಲ, ಅಗತ್ಯ ಇದ್ದರೆ ತೆಗಿಬೋದು. ಹಾ, ಸೂಪರ್ ಆಯಿತಾ.
ಸೊ ಇವತ್ತಿನ ಈ ಒಂದು ಸ್ಪೆಷಲ್ ಕಂಟೆಂಟ್ ನಿಮಗೆ ಖಂಡಿತ ಸಹ ಇಷ್ಟ ಆಗಿರ್ಬೋದು. ನೀವು ನಮ್ಮ ಗಂಡ ಹೆಂಡತಿ ಜಗಳ ಎಲ್ಲ ಎಂಟರ್ಟೈನ್ಮೆಂಟ್ ಮಾಡಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಸುಗಳ ವಿಚಾರದಲ್ಲಿ ಉಂಟಲ್ಲ, ನಮ್ಮ ನಡುವೆ ಈ ಥರದ್ದು ಆಗ್ತಾ ಇರ್ತದೆ ಆವಾಗ ಸಹ. ಇಲ್ಲಿ ಒಂದು ಕ್ಲೀನ್ ಮಾಡಲಿಕ್ಕೆ ಹೋಗಿ ಕೆಲಸದವನ ಹತ್ರ ಸಹ ಒಂದು ಜಗಳ ಆಯಿತು ನನಗೆ. ಹಾಗೆಲ್ಲ ಅವಸ್ಥೆ. ಅಲ್ಲೆಲ್ಲ ಹುಲ್ಲು ಬೆಳೆದಿತ್ತು ಅಂತ ತೆಗೆಯುವುದೇ ಇಲ್ಲ ಅಂತ ಮತ್ತೆ ನಾನು ಹೇಳಿ ಮತ್ತೆ ನಾನೇ ಕೊಟ್ಟು ಹಿಡ್ಕೊಂಡೆಲ್ಲ ತೆಗ್ದದ್ದು. ಹಾಗೆಲ್ಲ ಸಂಗತಿ ಆಯಿತು ಇವತ್ತು.
ಹಾಗೆ ಇವತ್ತಿನ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಆಯಿತಾ. ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Take care, bye bye, stay happy, healthy and fit. Jai Shriram.